ತುಮಕೂರು: ಕರ್ನಾಟಕ ಲೋಕಸೇವಾ ಆಯೋಗ ಮತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಗೊಂದಲಗಳಿಂದ ಇತ್ತೀಚೆಗೆ ನಡೆದ ಕೆಪಿಎಸ್ಸಿ ಪರೀಕ್ಷೆಯಲ್ಲಿ ಆಗಿರುವ ಎಡವಟ್ಟುಗಳಿಂದ ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವ ಲಕ್ಷಾಂತರ ಯುವಜನರ ಆತ್ಮಸ್ಥೈರ್ಯ ಕುಸಿದಿದ್ದು, ಪರೀಕ್ಷಾರ್ಥಿಗಳಲ್ಲಿ ಆತ್ಮಸ್ಥೈರ್ಯ ಹೆಚ್ಚಿಸುವ ನಿಟ್ಟಿನಲ್ಲಿ ಹಾಲಪ್ಪ ಪ್ರತಿಷ್ಠಾನ ಸರ್ಕಾರ ಮತ್ತು ಪರೀಕ್ಷಾರ್ಥಿಗಳ ನಡುವೆ ಕೊಂಡಿಯಾಗಿ ಕೆಲಸ ಮಾಡಲಿದೆ ಎಂದು ಹಾಲಪ್ಪ ಪ್ರತಿಷ್ಠಾನದ ಅಧ್ಯಕ್ಷ ಮುರಳೀಧರ ಹಾಲಪ್ಪ ತಿಳಿಸಿದ್ದಾರೆ. ನಗರದ ಕೇಂದ್ರ ಗ್ರಂಥಾಲಯ ಸಭಾಂಗಣದಲ್ಲಿ ತುಮಕೂರು ವಿವಿಯ ಸಹಯೋಗದಲ್ಲಿ ಹಾಲಪ್ಪ ಪ್ರತಿಷ್ಠಾನದ ವತಿಯಿಂದ ಹಮ್ಮಿಕೊಂಡಿದ್ದ ಆತ್ಮವಿಶ್ವಾಸ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಯುಪಿಎಸ್ಸಿ ಪರೀಕ್ಷೆಯ ರೀತಿಯೇ ಕೆಪಿಎಸ್ಸಿ ಪರೀಕ್ಷೆಯು ನಡೆಯಬೇಕು. ಇದುವರೆಗೂ ವೇಳಾಪಟ್ಟಿ ಪ್ರಕಟಣೆ, ಪರೀಕ್ಷೆಗಳನ್ನು ನಡೆಸುವ ರೀತಿ ಸೇರಿದಂತೆ ಎಲ್ಲಾ ರೀತಿಯಲ್ಲಿಯೂ ಅನೇಕ ಬದಲಾವಣೆಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆ ತೆಗೆದುಕೊಳ್ಳುವ ಆಕಾಂಕ್ಷಿಗಳು ಬಯಸಿದ್ದು, ಈ ವಿಚಾರವನ್ನು ಕೆಪಿಎಸ್ಸಿ ಸದಸ್ಯ ಕಾರ್ಯದರ್ಶಿಯವರಿಗೆ ಹಾಗೂ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಮುಟ್ಟಿಸುವುದರ ಜೊತೆಗೆ ಜಿಲ್ಲೆಯ ಹಿರಿಯ ಸಚಿವರುಗಳ ಮೂಲಕ ಸರ್ಕಾರದ ಮುಖ್ಯಸ್ಥರ ಗಮನಕ್ಕೂ ತರುವ ಕೆಲಸವನ್ನು ಹಾಲಪ್ಪ ಪ್ರತಿಷ್ಠಾನ ಮಾಡಲಿದೆ ಎಂದರು. ಕೇಂದ್ರ ಸರ್ಕಾರ ನಡೆಸುವ railway, IBPS, SSC, national defence academy ಪರೀಕ್ಷೆಗಳಲ್ಲಿ ದಕ್ಷಿಣ ಭಾರತದ ಪ್ರಾದೇಶಿಕ ಭಾಷೆಗಳಲ್ಲಿ ಪರೀಕ್ಷೆ ಬರೆಯಲು ಅವಕಾಶವಿಲ್ಲದ ಕಾರಣ ಅವಕಾಶಗಳಿಂದ ವಂಚಿತರಾಗುತ್ತಿದ್ದಾರೆ. ಕೇಂದ್ರ ಸರ್ಕಾರದ ಪರೀಕ್ಷೆಗಳಲ್ಲಿಯೂ ಮಾತೃಭಾಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಬರೆಯಲು ಅವಕಾಶ ಸಿಗಬೇಕೆಂಬುದು ಬಹುತೇಕ ಅಭ್ಯರ್ಥಿಗಳ ಬಯಕೆಯಾಗಿದೆ. ಈ ನಿಟ್ಟಿನಲ್ಲಿ ಜಿಲ್ಲೆಯ ಸಂಸದರು ಹಾಗೂ ಕೇಂದ್ರ ಸಚಿವರಾದ ವಿ ಸೋಮಣ್ಣ ಅವರ ಮೂಲಕ ಕೇಂದ್ರ ಸರ್ಕಾರಕ್ಕೆ ಪ್ರಬಲವಾದ ಮನವಿ ಮಾಡಲು ಸಹ ಮುಂದಾಗಿರುವುದಾಗಿ ಮುರಳೀಧರ ಹಾಲಪ್ಪ ತಿಳಿಸಿದರು. ಹಾಗೂ ಯುಪಿಎಸ್ಸಿ, ಕೆಪಿಎಸ್ಸಿ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ದಕ್ಷಿಣ ಕನ್ನಡ, ಕರಾವಳಿ, ಮಲೆನಾಡು ಭಾಗಗಳಿಂದ ಹೆಚ್ಚು ಅಭ್ಯರ್ಥಿಗಳು ಯಶಸ್ಸು ಗಳಿಸುತ್ತಿದ್ದು, ಮಧ್ಯ ಕರ್ನಾಟಕಕ್ಕೆ ಸೇರಿದ ಬಯಲು ಸೀಮೆಯಲ್ಲಿ ಈ ಪ್ರಮಾಣ ಕಡಿಮೆ ಇದೆ. ಹಾಗಾಗಿ ಈ ಭಾಗದಲ್ಲಿಯೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯುವಕರು ಯಶಸ್ಸು ಗಳಿಸಬೇಕೆಂಬ ನಿಟ್ಟಿನಲ್ಲಿ ಹಾಲಪ್ಪ ಪ್ರತಿಷ್ಠಾನ ಈಗಾಗಲೇ ಪರೀಕ್ಷೆಯ ಪೂರ್ವ ತಯಾರಿಯಲ್ಲಿರುವ ಯುವಕರೊಂದಿಗೆ ಈಗಾಗಲೇ ಪರೀಕ್ಷೆ ಎದುರಿಸಿ ಆಯ್ಕೆಯಾಗಿ ಸರ್ಕಾರದ ವಿವಿಧ ಹುದ್ದೆಗಳಲ್ಲಿ ಕೆಲಸ ಮಾಡುತ್ತಿರುವ ಅಧಿಕಾರಿಗಳ ನಡುವೆ ಸಂವಾದ ಏರ್ಪಡಿಸಿ ಮಕ್ಕಳಲ್ಲಿ ಆತ್ಮಸ್ಥೈರ್ಯ ತುಂಬುವ ಕೆಲಸಗಳಲ್ಲಿ ಮುಂದಿನ ದಿನಗಳಲ್ಲಿ ಮಾಡಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಇರುವ ಹಿಂಜರಿಕೆಯನ್ನ ಹೋಗಲಾಡಿಸಲು ಎಲ್ಲಾ ರೀತಿಯ ಕ್ರಮಗಳನ್ನು ಹಾಲಪ್ಪ ಪ್ರತಿಷ್ಠಾನ ಕೈಗೊಳ್ಳಲಿದೆ ಎಂದು ಮುರಳೀಧರ ಹಾಲಪ್ಪ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕೃಷ್ಣ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷ ಮರಿಚನ್ನಮ್ಮ, ಮುಖಂಡರಾದ ರೇವಣಸಿದ್ದಯ್ಯ, ಪ್ರಗತಿಪರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಎಂಇ ಬಸವರಾಜು, ಗ್ರಾಹಕರ ವೇದಿಕೆಯ ಟಿಎಸ್ ನಿರಂಜನ್, Deepti Rajesh Siddaganga IAS academy, Triveni Prithvi IAS academy ಮತ್ತು ವಿಭೂಷಣ್ ಬಿ ಬೈಹ್ಯಾಟ್ ಕ್ಲಾಸಸ್, ಪೃಥ್ವಿ ಹಾಲಪ್ಪ, ಸಂಜೀವ್, ಶಿವಕುಮಾರ್, ನಟರಾಜು, ಶಾಬುದ್ದೀನ್, ವಸುಂಧರಾ, ಪ್ರೇಮ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಎಎನ್ಪಿ ತುಮಕೂರು.
ಸರಿ ಮಾಡಿಕೊಂಡು ಅದಾದ ಮೇಲೆ ಅನೌನ್ಸ್ ಮಾಡಿ. ನೀವು PU board ಕೇಳ್ತೀರಾ ಅಥವಾ ಕಾಲೇಜ್ ಎಜುಕೇಷನ್ ಬೋರ್ಡ್ ಕೇಳ್ತೀರಾ, ನಿಮಗೆ ಬಿಟ್ಟಿದ್ದು. ಒಂದು ನಿರ್ಧಾರ ತಗೊಂಡ ಮೇಲೆ ಹಿಂದಕ್ಕೆ ಸರಿಬಾರ್ದು ಅದನ್ನ ಅಂತೇಳಿ. ಹಾಗೆಯೇ ಬ್ಯಾಂಕಿಂಗ್ ಎಕ್ಸಾಮಿನೇಷನ್ ಅವರು ಬೇರೆ ಬೇರೆ ಶೆಡ್ಯೂಲ್ಸ್ ಇರುತ್ತೆ, ರೈಲ್ವೇಸ್ ಇರುತ್ತೆ, LIC ಇರ್ತದೆ. ಅದನ್ನೆಲ್ಲ ನೀವು ವೆರಿಫೈ ಮಾಡ್ಕೊಂಡು ಆಮೇಲೆ ಡೇಟ್ಗಳು ಅನೌನ್ಸ್ ಮಾಡಿ ಅಂತೇಳಿ. ಅಲ್ಲೂ ನಾವು ತಪ್ಪೆಜ್ಜೆ ಇಟ್ವಿ. ಇತ್ತೀಚೆಗೆ ನಡೆದಂಥ KPSC examination ನಾವು ನೋಡೋದ್ರ ಪ್ರಕಾರ ಇಂಗ್ಲೀಷ್ ವರ್ಷನ್ನು ತುಂಬ ಚೆನ್ನಾಗಿತ್ತು, ಸ್ಟ್ಯಾಂಡರ್ಡ್ ಆಗಿತ್ತು ಅಂತ. UPSC ಯಾರು ಸಿದ್ಧತೆ ನೀವು ಮಾಡ್ಕೊಂಡಿದ್ದೀರಾ, ನಿಮಗೆ ಓ ನಾವು ಆ ಲೆವೆಲ್ಗೆ ಹೋದ್ವಿ ಅನಿಸ್ತಾ ಇತ್ತು. ಅದರಲ್ಲೂ ಸಣ್ಣ ಪುಟ್ಟ ತಪ್ಪು ಕೂಡಿದ್ವು. ಕನ್ನಡ ತರ್ಜುಮೆ ಏನು ಮಾಡಿದ್ರು, ಟ್ರಾನ್ಸ್ಲೇಷನ್ ಮಾಡಿದ್ರು, ತುಂಬ ಮಿಸ್ಟೇಕ್ಸ್ ಅಂತ ಹೇಳಿದರೆ ನಮ್ಮೊಬ್ಬ ಪ್ರೈಮರಿ ಹೈಸ್ಕೂಲ್ ಹುಡುಗರು ಬೇಕಾದ್ರೆ ಅದನ್ನು ಬೆಲ್ ಮಾಡಿ ತೋರಿಸ್ಬೋದಾಗಿತ್ತು. ದೊಡ್ಡ ಎಕ್ಸ್ಪರ್ಟೈಸ್ ಏನು ಬೇಕಾಗಿರಲಿಲ್ಲ ಅದನ್ನು. ಇದನ್ನು ಅವರು ಥ್ರೂ AI artificial intelligence ಪ್ರಕಾರ ಮಾಡಿದರು ಅಥವಾ ಗೂಗಲ್ ತರ್ಜುಮೆ ಮಾಡೋದು ಯಾವ ಥರ ಮಾಡಿದ್ರು ಗೊತ್ತಿಲ್ಲ ಅದನ್ನು. ಇದು ಎಲ್ಲ ಒಂದು ನಗುಪಾಟಿ ಆಗ್ಬಿಡುತ್ತೆ ನಮಗೆ. ಹೋಗಲಿ, ಮುಖ್ಯಮಂತ್ರಿಗಳು ನಮ್ಗೆ ಆಶ್ವಾಸನೆ ಕೊಟ್ಟರು, ವಾಗ್ದಾನ ಕೊಟ್ಟರು ಮುಖ್ಯಮಂತ್ರಿಗಳು, ರೀ ಎಕ್ಸಾಮ್ ಮಾಡ್ತೀವಿ ಅಂತೇಳಿ. ಮಾಡೋದಕ್ಕಿಂತ ಮುಂಚೆ ನಾವು ಕೇಳಿದ್ವಿ, ಮುಖ್ಯಮಂತ್ರಿ ಭೇಟಿ ಮಾಡಿದ್ವಿ, ನೀವೇನಾದರೂ ಅನೌನ್ಸ್ ಮಾಡೋಕ್ಕಿಂತ ಮುಂಚೆ ಆಫೀಸರ್ಸ್ನ ಕಾನ್ಫಿಡೆನ್ಸ್ ತಗೊಂಡು ರೀ ಎಕ್ಸಾಮ್ ಮಾಡಬೇಕಾ, ಮಾಡಂಗಿದ್ರೆ ಅದನ್ನು ಸ್ಪಷ್ಟವಾಗಿ ಒಂದು ಸಂದೇಶ ಹೋಗಬೇಕು ಅಂತೇಳಿ. ಆಯ್ತು, ಅನೌನ್ಸ್ ಮಾಡೇ ಬಿಟ್ರು. ಡೇಟ್ ಬೇಕಲ್ಲ, ಅದನ್ನು ಯಾವಾಗ ಡೇಟ್ ಮಾಡ್ತೀವಿ, ಡೇಟ್ ಅದನ್ನು ನಾವು ಪರೀಕ್ಷೆ ಮಾಡ್ತೀವಿ ಅಂತೇಳಿ ಆ ಇನ್ನ ನಿರೀಕ್ಷೆಯಲ್ಲಿ ನಾವು ಇದ್ದೀವಿ ಅದನ್ನು. ಹಾಗೆಯೇ ರೈಲ್ವೇಸು, ಬ್ಯಾಂಕಿಂಗು ಹಾಗೂ ಇನ್ಶೂರೆನ್ಸ್ ಸಂಬಂಧಪಟ್ಟಂಥ ಪರೀಕ್ಷೆಗಳನ್ನ ನಾವು ಕರ್ನಾಟಕದವರು ಎಲ್ಲೋ ಹಿಂದುಳಿತಾ ಇದ್ದೀವಿ ನಾವು. ನಿಮ್ಗೆಲ್ಲರಿಗೂ ಗೊತ್ತದ, ಅದನ್ನು ನಿಮ್ಮ ಮುಖಾಂತರನೇ ಅದನ್ನು ನಾವು ಕೇಳಲಿಕ್ಕೆ ಬಯಸ್ತೀವಿ. ಹೇಗೆ ಇದನ್ನ ರಿಫಾರ್ಮ್ಸ್ ನಾವು ಯಾವ ಥರ.